ಅದು ಅಲ್ಲದೆ ಹೆವಿ ವೆಹಿಕಲ್ಸ್ನ ಹೆವಿ ಲೋಡಲ್ಲಿ ಕಳಿಸ್ತಾ ಇರೋದು ಅಧಿಕೃತ ಅವ್ರದ್ದು.
പ്രശ്നം തന്നെയാണ്. ലോഡും വണ്ടിയെല്ലാം വരുമ്പോൾ റോഡിന് വെച്ചിട്ട് അധികം.
അങ്ങനെ ലേറ്റായി. പിന്നെ റോഡ് ബ്ലോക്കുള്ളത് നമ്മളവിടെ പോയി സ്പോട്ടിലെത്തുമ്പോൾ ലേറ്റാവും നമ്മൾ.
ನೋಡಿ ಸ್ನೇಹಿತರೆ, ಮಾಕೂಟ ಪೆರುಂಬಾಡಿ ಘಾಟ್ ಸೆಕ್ಷನ್ ರಸ್ತೆ ಇದು. ಕೇರಳ ಮತ್ತು ಕರ್ನಾಟಕದ ಗಡಿಭಾಗ ರಸ್ತೆ ಇದು. ಕೊಡಗು ಮತ್ತು ಹಾಸನ ಕಡೆಯಿಂದ ಇರೋರಿಗೆ ಕೇರಳಕ್ಕೆ ಹೋಗೋದಿದ್ರೆ ಮುಖ್ಯ ರಸ್ತೆ ಇದೇ ಆಗಿರುತ್ತೆ. ಅದು ಅಲ್ಲದೆ ಕಣ್ಣನೂರು ಏರ್ಪೋರ್ಟಿಗೆ ಕೊಡಗಿನ ಮುಖ್ಯ ರಸ್ತೆ ಇದೇ ಆಗಿರುತ್ತದೆ. ಇಂಥ ಒಂದು ಏರ್ಪೋರ್ಟ್ ರಸ್ತೆಯ ಪರಿಸ್ಥಿತಿ ನೋಡಿ ಹೇಗಿದೆ ಅಂತ. ಮೈನ್ ಏರ್ಪೋರ್ಟ್ ರಸ್ತೆ ಆಗಿದ್ರೂ ಕೂಡ ಈ ಘಾಟ್ ಸೆಕ್ಷನಲ್ಲಿ ಒಂದು ಏರ್ಪೋರ್ಟ್ ರಸ್ತೆಗೆ ಬೇಕಾಗಿರುವಂಥ ವಿಸ್ತೀರ್ಣಗಳು ಇರೋದಿಲ್ಲ. ಹೆವಿ ವೆಹಿಕಲ್ಗಳಾಗಲಿ ಒಂದು ಎರಡು ಗಾಡಿಗಳು ಪಾಸಾಗುವಂಥ ವಿಸ್ತೀರ್ಣ ಇಲ್ಲದ ಈ ರಸ್ತೆಯಲ್ಲಿ ಒಂದು ನಿಶ್ಚಿತ ಸಮಯಗಳಿಲ್ಲದೆ ಓಡಾಡ್ತಿರುವಂಥ ಸರಕು ವಾಹನಗಳು, ಪ್ರತಿದಿನಗಳಲ್ಲೂ ಉಂಟಾಗ್ತಿರುವಂಥ ಈ ಟ್ರಾಫಿಕ್ ಜಾಮ್ಗಳು ಮತ್ತಿತರ ಸಂಚಾರಿಗಳಿಗೆ, ಬಸ್ ಸಂಚಾರಿಗಳಿಗೆ ಭಾಳ ತೊಂದರೆಗಳು ಉಂಟಾಗ್ತಾ ಇದೆ. ಇದರಲ್ಲೂ ಕೂಡ ಏರ್ಪೋರ್ಟ್ ಹೋಗೋರು, ಅದೇ ರೀತಿಯಲ್ಲಿ ಟ್ರೈನಿಗೆ ಮಾರ್ಗದಲ್ಲಿ ಹೋಗೋರು, ಇನ್ನೊಂದು ಕಡೆಯಿಂದ ಇನ್ನೊಂದು ಕಡೆಗೆ ಕನೆಕ್ಷನ್ ಬಸ್ ಸಂಚಾರಿಗಳಿಗೆ, ಹಾಸ್ಪಿಟಲ್ ಅಪಾಯಿಂಟ್ಮೆಂಟ್ ಆಗಿ ಹೋಗ್ತಿರುವವರಿಗೆ, ಇಂಥ ಹಲವಾರು ಸಂಚಾರಿಗಳಿಗೆ ದೊಡ್ಡ ರೀತಿಯಲ್ಲಿ ಅವರ ಸಮಯಗಳು ನಷ್ಟ ಆಗ್ತಾ ಇರೋದು ಮಾತ್ರವಲ್ಲ, ಕೆಲವರ ಉದ್ದೇಶಪೂರ್ವಕವಾಗಿ ಹೋಗ್ತಾ ಇರುವಂಥ ಹಲವಾರು ವಿಷಯಗಳನ್ನೇ ರದ್ದಾಗುವ ರೀತಿಯಲ್ಲಿ ಎಲ್ಲ ಥರದ ವಿಷಯಗಳಲ್ಲೂ ನಷ್ಟವಾಗ್ತಿದೆ. ಯಾವುದೇ ರೀತಿಯ ಒಂದು ಟ್ರಾಫಿಕ್ ಸಿಸ್ಟಮ್ ಇಲ್ಲದ ಈ ರಸ್ತೆಯಲ್ಲಿ ಈ ಟ್ರಾಫಿಕ್ ಜಾಮ್ಗಳ ವಿಷಯಗಳಲ್ಲಿ ಯಾವುದೇ ಗೊತ್ತಿಲ್ಲದ ಜನಗಳು ಬಂದು ಇಲ್ಲಿ ಸಿಲುಕಿ 1 ಗಂಟೆ 2 ಗಂಟೆ ಕಾಲಗಳಷ್ಟು ಇಲ್ಲಿ ಸಿಲುಕಿಕೊಂಡು ಭಾಳ ನೋವನ್ನು ಅನುಭವಿಸ್ತಿದ್ದಾರೆ. ಯಾಕೆ ಇದನ್ನು ಈ ನಮ್ಮ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಇದಕ್ಕೊಂದು ಪರಿಹಾರ ಕಾಣುತ್ತಿಲ್ಲ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಎಲ್ಲ ಘಾಟ್ ಸೆಕ್ಷನಲ್ಲೂ ಸರಕು ವಾಹನಗಳು, ಇಷ್ಟಿಷ್ಟು ಚಕ್ರದ ವಾಹನಗಳು ಮಾತ್ರ ಇಲ್ಲಿ ಅಲೌಡ್ ಇರುತ್ತೆ, ಅಲ್ಲದ ವಾಹನಗಳು ಇಲ್ಲಿ ಅಲೌಡ್ ಇಲ್ಲ ಅಂತ ಸಿಸ್ಟಮ್ ಮಾಡಿದ್ದಾರೆ. ಭಾಳ ಡೇಂಜರ್ ಇರುವಂಥ ನಮ್ಮ ಈ ಮಹಾಕೂಟ ರಸ್ತೆಗಳಲ್ಲಿ ಯಾವುದೇ ನಿಯಂತ್ರಣಗಳಿಲ್ಲದಂಥ ವಾಹನಗಳನ್ನು ತೆರೆದು ಬಿಟ್ಟು ಜನಗಳಿಗೆ ದೊಡ್ಡ ರೀತಿಯಲ್ಲಿ ಹಿಂಸೆ ಕೊಡ್ತಾ ಇರೋದು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಜನಪ್ರತಿನಿಧಿಗಳು ಇದಕ್ಕೊಂದು ಪರಿಹಾರ ಕಾಣದಿದ್ದಲ್ಲಿ ಇದೊಂದು ದೊಡ್ಡ ಆಕ್ರೋಶಕ್ಕೆ ಕಾರಣವಾಗುತ್ತದೆ. ನೋಡಿ, ಇಂಥ ಈ ಡೇಂಜರ್ ಪ್ಲೇಸ್ ಎಲ್ಲ ಈ 16 ಚಕ್ರ ವಾಹನಗಳು ತಂದು ಈ ತಿರುವುಗಳನ್ನು ತಿರುಗಲಿಕ್ಕೂ ಕಷ್ಟ. ಎಲ್ಲ ಬಂದು ಈ 16 ಚಕ್ರದ ವಾಹನಗಳು ಹೋಗ್ಲಿಕ್ಕೆ ಸಾಧ್ಯವಿಲ್ಲದಂಥ ಈ ರಸ್ತೆಯಲ್ಲಿ ಈ ಗಾಡಿಗಳನ್ನ ಬಿಟ್ಟು ಇಂಥ ಒಂದು ಪರಿಸ್ಥಿತಿ ಸೃಷ್ಟಿ ಮಾಡಿದ್ದಾರೆ. ಇದರ ಜವಾಬ್ದಾರರು ಯಾರು? ಇದರ ಬಗೆಯಲ್ಲಿ ಕಾಳಜಿರೋರು ಯಾರು? ನೋಡಿ, ಎಂಥ ಎಂಥ ಒಂದು ಪರಿಸ್ಥಿತಿ ಸೃಷ್ಟಿ ಮಾಡಿದ್ದಾರೆ ನೋಡಿ. ಎಷ್ಟು ವಾಹನಗಳು ಗಂಟಾ ಗಂಟಾ ಕಾಲಗಳು ಇಲ್ಲಿ ಕಾದು ಕಾದು ಎಲ್ಲ ಕೆಲಸಗಳು ಹಾಳು. ಏರ್ಪೋರ್ಟಿಗೆ ಹೋಗೋರಿಗೆ ಮೂರು ನಾಮ, ಬೇಕಾ ಬೇಕಿತ್ತ ನಮಗೆ ಈ ಥರ ಒಂದು ಸಮಸ್ಯೆಗಳು? ಇದೆಲ್ಲ ಕಂಡು ನಮ್ಮ ರಾಜಕಾರಣಿಗಳು ನಾಚಿಕೆ ಪಡಬೇಕು, ನಾಚಿಕೆ ಪಡಬೇಕು. ಎಷ್ಟು ಏನೊಂದು ತೊಂದರೆಗಳು ಸೃಷ್ಟಿ ಮಾಡಿದ್ದಾರೆ ನೋಡಿ. ಇಂಥ ರಸ್ತೆಗಳಲ್ಲಿ, ಇಂಥ ಈ ಗಡಿ ಭಾಗದಲ್ಲಿರುವ ರಸ್ತೆಗಳಲ್ಲಿ ಏನಾದರೂ ತೊಂದರೆಗಳು ಈ ರೀತಿಯಲ್ಲಿ ಉಂಟಾದರೆ ಇಂಥ ಸಮಸ್ಯೆಗಳಿಗೆ ಇವರು ಬದಲು ಹೇಳೋದು ಏನು ಅಂದರೆ, ಎಲ್ಲ ಗಡಿ ಭಾಗದಲ್ಲಿ ಕೇರಳದವರು ಓಡಾಡ್ತಿರುವಂಥ ರಸ್ತೆಗಳಲ್ವಾ, ನಾವೇ ಸುಮ್ಮನೆ ತಲೆ ಕೆಡಿಸ್ಕೊಬೇಕು ಅನ್ನುವ ಮಾತುಗಳನ್ನು ಕೇಳಿ ಬರುತ್ತೆ. ಕೆಲವೊಂದು ಸಂದರ್ಭಗಳಲ್ಲೂ ನಾವು ಈ ಥರ ವಿಷಯಗಳನ್ನು, ಸಮಸ್ಯೆಗಳನ್ನು ಕೇಳಿದ್ದೇವೆ. ಆದರೆ ಇದರಲ್ಲಿ ಓಡಾಡ್ತಿರೋ ಜನಗಳು ಪೂರ್ತಿ ನಿಮಗೆ ಓಟು ಕೊಡೋರು ಅಂತ ಇವರು ಯಾರು ತಿಳ್ಕೊಳ್ತಾ ಇಲ್ಲ. ಇಲ್ಲಿ ಓಡಾಡ್ತಿರುವಂಥ ರೂಟ್ ಬಸ್ಗಳಿಗೆ ಎಷ್ಟೊಂದು ತೊಂದರೆ ಆಗ್ತಾ ಇದೆ ನೋಡಿ. ಈ ಬಸ್ಸಲ್ಲಿದ್ದಂಥ ಜನಗಳು ಎಲ್ಲ ಇಲ್ಲೇ ಓಟಿರೋರೇ ಇರೋದು, ಇಲ್ಲಿ ಓಟು ಕೊಟ್ಟವರೇ ಇದರಲ್ಲಿ ಸವಾರರು ಇರೋದು. ಅವರ ಮಾತುಗಳನ್ನ ನಾವು ಸ್ವಲ್ಪ ಕೇಳೋಣ.
ಮಾಕುಟ್ಟ ರೋಡು ಯಾವಾಗ ನೋಡಿದ್ರು ಬ್ಲಾಕೆ. ಯಾಕೆ ಅಂತಂದರೆ ಇಲ್ಲಿ ದೊಡ್ಡ ಗಾಡಿಗಳನ್ನು ಯಾವ ಟೈಮಲ್ಲಿ ಬಿಡಬಾರ್ದು ಅಂತ ಒಂದು ಇದಿದೆ, ಕಾನೂನಿದೆ. ಅದು ಅಲ್ಲದೆ ಹೆವಿ ವೆಹಿಕಲ್ಸ್ನ ಹೆವಿ ಲೋಡಲ್ಲಿ ಕಳಿಸ್ತಾ ಇರೋದು ಅದಕ್ಕೆ ಅವರ ಗಮನಕ್ಕೆ ಬರ್ತಾ ಇಲ್ಲ. ಆ ಗಮನಕ್ಕೆ ಬಂದರೂ ಅವರದು ತಗೊಳ್ತಾ ಇಲ್ಲ. ಮತ್ತು ಏನು ಅಂತ ಹೇಳಿದ್ರೆ, ಸೈಡು ಬಾಕಿ ಇರೋದು ಕಾಮಗಾರಿಗಳನ್ನು ಕಳಪೆ ಮಾಡಿಬಿಟ್ಟು ಎಲ್ಲ ಕಡೆಯನ್ನು ತೊಂದರೆ ಆಗ್ತಾ ಇದೆ. ಯಾವುದೇ ಆಗಲಿ, ಸಣ್ಣ ವೆಹಿಕಲ್ಸ್ ಇಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಬೆಳಿಗ್ಗೆ 1 ಗಂಟೆ, 1 ಗಂಟೆ, ನಿನ್ನೆ ಸಾಯಂಕಾಲ ಹೊತ್ತು ಬ್ಲಾಕ್ ಆಗಿರೋದು ರೋಡ್. ಇನ್ನೂ ಅದು ಕ್ಲೀನ್ ಮಾಡಲಿಕ್ಕೆ ಇವರಿಗೆ ಆಗಿಲ್ಲ. ಹಾಗೆ ಇದು ಯಾಕೆ, ಯಾವುದಕ್ಕೋಸ್ಕರ ಇವರು ದುಡ್ಡು ತಗೊಳ್ತಾ ಇದ್ದಾರೆ? ಹೋಗೋ ಟೈಮಲ್ಲಿ ರೋಡ್ ಕ್ಲಿಯರ್, ರೋಡ್ ಕ್ಲಿಯರ್ ಅಂತ ಬಿಟ್ಟು ಇವರು ದುಡ್ಡು ತಗೊಳ್ತಾ ಇದ್ದಾರಲ್ಲ ಇವರು ಅಧಿಕೃತರು, ಅದು ಯಾವ ರೀತಿಯಲ್ಲಿ? ಅದಕ್ಕೊಂದು ಗಮನಕ್ಕೆ ತಂದುಬಿಟ್ಟು ಯಾವುದಾದ್ರೂ ಒಂದು ಇದು ಮಾಡಿ ನೀವು. ಅದಕ್ಕೋಸ್ಕರ ನಮ್ಮ ಗಮನ, ನೀವು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ನಾವು ಅಷ್ಟೇ ಸರ್. ನಾವು ಅದಕ್ಕೋಸ್ಕರ ಯಾವಾಗ ನೋಡಿದ್ರು ನೀವು ಇದೇ ಥರ ನೋಡಿದ್ರೆ ನಾವು ಪ್ರತಿಭಟನೆ ಮಾಡಬೇಕಾಯ್ತದೆ ಅಂತ ನಮ್ಮ ಒಂದು ಅಭಿಪ್ರಾಯ ಇದೆ ಅದು.
എന്ന് പറഞ്ഞാൽ നമുക്ക് എത്തേണ്ട സമയത്ത് എത്താൻ പറ്റില്ല, ഇങ്ങനെ ലേറ്റായി, പിന്നെ റോഡ് ബ്ലോക്കുള്ളത്. ഇനി നമ്മളവിടെ പോയി സ്പോട്ടിലെത്തുമ്പോൾ ലേറ്റാവും, നമ്മളെ കാര്യങ്ങൾ ബുദ്ധിമുട്ടിലാവും.
ഒരു മണിക്കൂറിനടുത്ത് ഏകദേശം ബ്ലോക്കായി.
ഇത് സ്ഥിരം എങ്ങനെ സംഭവിക്കാറുണ്ട് അത്?
ഇത് അധികം പ്രശ്നം തന്നെയാണ്. ലോഡും വണ്ടിയെല്ലാം വരുമ്പോൾ റോഡിന് മിസ്റ്റേക്ക് അധികം ഉണ്ടാവും.
നിങ്ങൾ സാധാരണ വരുമ്പോൾ എല്ലാ സമയത്തും ഇങ്ങനെ ബ്ലോക്ക് ഉണ്ടാവില്ല?
അധിക പ്രാവശ്യം ഉണ്ടാവില്ല.
അധിക പ്രാവശ്യം ഉണ്ടാവില്ല. Okay, thank you.